ತುಮಕೂರು ಜಿಲ್ಲೆ ಸಿದ್ಧಗಂಗಾ ಮಠದಿಂದ ಪ್ರಾರಂಭ ಮಾಡಿದಂತ ಈ ಒಂದು ಕಾರ್ಯಕ್ರಮ ಇವತ್ತು ಮೂರನೇ ದಿನಕ್ಕೆ ಹೆಜ್ಜೆಯನ್ನ ಹಾಕ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ನಮ್ಮ ಕೊರಟಗೆರೆ ಹಾಗೂ ಮಧುಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಕಡೆ ಪಕ್ಷದ ಪ್ರಮುಖ ಮುಖಂಡರು ಮತ್ತು ಕಾರ್ಯಕರ್ತರ ಸಭೆಯನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಇವತ್ತು ಬಹಳ ವಿಶೇಷವಾದಂತಹ ಒಂದು ದಿನ. ಕೊರಟಗೆರೆ ತಾಲೂಕಿಗೆ ನಾನು ಬರ್ತಾ ಇದ್ದಂಗೆ ಬಹಳ ಅತ್ಯಂತ ಆತ್ಮೀಯತೆಯಿಂದ, ಪ್ರೀತಿಯಿಂದ, ಗೌರವದಿಂದ ನನ್ನನ್ನು ಬರಮಾಡ್ಕೊಳ್ತಕ್ಕಂಥದ್ದಕ್ಕೆ ತಮ್ಮೆಲ್ಲರ ಒಂದು ಉತ್ಸಾಹಕತೆ. ಈ ಉತ್ಸಾಹಕತೆ ಇದೇ ರೀತಿ ನಿರಂತರವಾಗಿ ಸಾಗಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾದ ನಾನು ನಿಮ್ಮೆಲ್ಲರಿಗೂ ಕೈ ಜೋಡಿಸಿ ಮನವಿಯನ್ನ ಮಾಡ್ತೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನೋಡದೆ ಎಲ್ಲ ನನ್ನ ತಲೆನಲ್ಲೇ ಹತ್ತತ್ರ ಎಪ್ಪತ್ನಾಲ್ಕು ಸಾವಿರ ಮತ ಕ್ರೋಢೀಕರಿಸಿ, ಮತ್ತೆ ಈ ಸಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅರವತ್ನಾಲ್ಕು ಸಾವಿರ ಮತ ಪಡೆದುಕೊಂಡಿದ್ದಾರೆ. ಇದಕ್ಕಿಂತ ಪೂರ್ವದಲ್ಲಿ ನಾವು ಇತಿಹಾಸವನ್ನ ಸ್ಮರಿಸ್ಕೊಳ್ತಕ್ಕಂಥದ್ದಾದಾಗ ಸಾವಿರದ ಒಂಬೈನೂರ ತೊಂಬತ್ ತೊಂಬತ್ನಾಲ್ಕು, ತೊಂಬತ್ತೊಂಬತ್ತು, ಎರಡ್ ಸಾವಿರದ ನಾಲ್ಕು ಮೂರು ಬಾರಿ ಸತತವಾಗಿ ಹಿರಿಯರು ಇವತ್ತು ನಮ್ಮ ಮುಂದೆ ಇಲ್ಲ. ಸನ್ಮಾನ್ಯ ದೇವೇಗೌಡರು ಸಾಹೇಬರ ಸಮಕಾಲದವರು, ಪಕ್ಷದಲ್ಲಿ ಅನೇಕ ವರ್ಷಗಳ ಕಾಲ ದೇವೇಗೌಡರು ಸಾಹೇಬರ ರಾಜಕಾರಣದ ಜೀವನದಲ್ಲಿ ಹೆಗಲಿಗೆ ಹೆಗಲು ಕೊಟ್ಕೊಂಡು ಹೆಜ್ಜೆ ಹಾಕ್ತಕ್ಕಂಥವ್ರು ಚೆನ್ನಪ್ಪನವರು. ಆಗಿನ್ನೂ ಮೀಸಲಾಗಿರಲಿಲ್ಲ, ಕ್ಷೇತ್ರ ಜನರಲ್ ಆಗಿ ಉಳಿದಿತ್ತು. ಆ ಸಂದರ್ಭದಲ್ಲಿ ಅವರು ಸತತವಾಗಿ ಮೂರು ಬಾರಿ ಚುನಾವಣೆಯಲ್ಲಿ ಗೆದ್ದು ಬಂದಿದ್ರು. ಇವತ್ತು ವಿಶೇಷವಾಗಿ ನಾನು ಈ ಒಂದು ಪ್ರವಾಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ಉದ್ದೇಶ ಬಂದು ನಿಮ್ಮಲ್ಲಿ ಒಂದು ಸಭೆ ಮಾಡಿ ಇಲ್ಲಿಂದ ನಾನು ಹೋಗ್ತಕ್ಕಂಥದ್ದಲ್ಲ. ಇಂದಿನಿಂದ ನಮ್ಮ ನಿಮ್ಮ ಸಂಬಂಧ, ಸಂಪರ್ಕ, ಬಾಂಧವ್ಯ, ನಂಟು ಇವೆಲ್ಲವನ್ನೂ ಕೂಡ ಬಯಸಿ ನಾನು ನಿಮ್ಮ ಹತ್ರ ಬಂದಿದ್ದೇನೆ.
ಹನ್ನೆರಡು ವರ್ಷ, ಹದಿಮೂರು ವರ್ಷ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ರು. ಆಮೇಲೆ ಐದು ವರ್ಷ ಎಂ ಶಾಸಕರ ಕೆಲಸ ಮಾಡಿದ್ದಾರೆ. ಅವ್ರು ಹೇಳಿದಂಗೆ ಅವ್ರು ಸುಮ್ಮನೆ ಅರ್ಜಿ ಹಾಕಿ ಮನೆಗೆ ಸರ್ ಬಿಡ್ತಕ್ಕಂಥ ಜನ ಇದೆ ನಮ್ಮ ಕ್ಷೇತ್ರದಲ್ಲಿ. ಬಟ್ ಎಲ್ಲ ಒಂದ್ ಕಡೆ ನಮಗೆ ನಮ್ಮ ನಮ್ಮ ಎದುರುಗಡೆ ನಿಂತಿರ್ತಕ್ಕಂಥ ವ್ಯಕ್ತಿಗಳು ನಮ್ ನಮ್ಮ ಲಾಲ್ ಸಾಹೇಬ್ ಹೋಲಿಕೆ ಮಾಡ್ತಾರೆ, ನೂರು ಪಟ್ಟು ದೊಡ್ಡವರು. ಆ ಮಟ್ಟಕ್ಕೆ ಅವ್ರ ಮಟ್ಟಕ್ಕೆ ನಾವೆಲ್ಲ ಒಂದ್ ಕಡೆ ಸೋತು ನಾವು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಅನಾಥರಾಗಿ ಬಿಟ್ರೆ ಯಾವುದೇ ಕಾರಣಕ್ಕೂ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರು ಕುಂದಿಲ್ಲ.
ಇವತ್ತು ದಳ ಕೊರಟಗೆರೆ ಜೀವಂತವಾಗೈತೆ. ಇನ್ನೂ ಹತ್ತು ಚುನಾವಣೆ ಮಾಡೋ ಶಕ್ತಿ ನಮ್ಮ ಕಾರ್ಯಕರ್ತರಿಗೈತೆ. ಮಾತು ಹೇಳಿ ನಾನು ಮಾತು ಮಾತು ಜೈ ಜೈ ಜೈ.
ಈ ಸಂದರ್ಭದಲ್ಲಿ ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳದ ಒಂದು ಸದಸ್ಯತ್ವ ನೋಂದಣಿಗೆ ಆಗಮಿಸಿರ್ತಕ್ಕಂಥ ಪಾರ್ಟಿ ಈ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಸದೃಢವಾಗಿ ಇದೆ. ಚುನಾವಣೆಯಲ್ಲಿ ಸ್ವಲ್ಪ ಅಂಕೆ ಸಂಖ್ಯೆಯಿಂದ ನಾವು ಈ ಕಳೆದ ಎರಡು ಚುನಾವಣೆಯಲ್ಲಿ ಸೋಲುಳಿರ್ಬೋದು ಅನ್ನೋದೊಂದು ಬಿಟ್ರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ಯಾವುದೇ ಒಂದು ಚುನಾವಣೆ ನಡೆಯಲಿ, ಎಲ್ಲ ಚುನಾವಣೆಗಳಲ್ಲೂ ನಮ್ಮ ಪಕ್ಷ ಅತ್ಯಧಿಕ ಮತಗಳನ್ನ ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಸಮಾನವಾಗಿ ಒಂದು ಕೊಡ್ತಾನೆ ಬಂದಿದೆ. ನಾವು ಯಾವುದರಲ್ಲೂ ಹಿಂದೆ ಬಿದ್ದಿಲ್ಲ. ಕಾರಣಾಂತರದಿಂದ ನಾವು ಎರಡು ವಿಧಾನಸಭಾ ಚುನಾವಣೆಯನ್ನು ಸೋತಿದ್ದೀವಿ. ಆದ್ರೆ ಹಾಗಂತ ನಾವೇನು ಎದುರ್ಬೇಕಾಗಿಲ್ಲ. ಇದಕ್ಕೆ ಕಾರಣ ಏನು ಅಂತ ಅಂದ್ರೆ, ನನಗೆ ಬುದ್ಧಿ ಬಂದಾಗಲಿಂದ ಈ ಕ್ಷೇತ್ರನ ಮೂವತ್ತ ಮೂರು ವರ್ಷ ಜನತಾದಳ ಆಡಳಿತ ಮಾಡಿದೆ. ಕೊರಟಗೆರೆ ವಿಧಾನಸಭಾ ಕ್ಷೇತ್ರನ ಸನ್ಮಾನ್ಯ ವೀರಣ್ಣವರು ನೇಗಿಲು ಹೊತ್ತ ರೈತ ಹಾಗೂ ಚಕ್ರದ ಗುರುತಿದ್ದಂತ ಸಂದರ್ಭದಲ್ಲಿ ಏಳು ಖಾತೆ ಮಂತ್ರಿಯಾಗಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳು, ಸನ್ಮಾನ್ಯ ದೇವೇಗೌಡರು ನೀರಾವರಿ ಸಚಿವರು ಎಲ್ಲ ಆಗಿದ್ದಂತ ಸಂದರ್ಭದಲ್ಲಿ ಅವರು ಏಳು ವರ್ಷ ಸಚಿವರಾಗಿ, ಸುಮಾರು ಹತ್ತರಿಂದ ಹನ್ನೊಂದು ವರ್ಷ ಶಾಸಕರಾಗಿ ಜನತಾದಳದ ಹತ್ತು ವರ್ಷ ಈ ಕ್ಷೇತ್ರದಲ್ಲಿ ಆಡದಂತ ಪುಣ್ಯಾತ್ಮರು ಸಿ ವೀರಣ್ಣವರು ಇನ್ನ ನಮ್ಮ ಬುಕ್ಕಪಟ್ಟಣದಲ್ಲಿ ಅವರು ಜೀವಂತವಾಗಿ ನಮ್ಮೊಂದಿಗೆ ಇದ್ದಾರೆ. ಅವರ ಆಶೀರ್ವಾದವು ಈ ಪಕ್ಷಕ್ಕಿದೆ. ನಂತರದ ದಿನದಲ್ಲಿ ಬಂದಂತ ಸಿ ಚೆನ್ನಿಗಪ್ಪನವರು ಈ ಕ್ಷೇತ್ರನ ಸತತ ಮೂರು ಬಾರಿ ಮೂರು ಬಾರಿ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿ ಇದೇ ಕ್ಷೇತ್ರದಿಂದ ಅವರು ಸಚಿವರಾಗಿ ಜಾತ್ಯತೀತ ಜನತಾದಳದ ಮೂರು ಸಾರಿ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಿಂದ ಗೆದ್ಕೊಟ್ಟಂತ ಒಬ್ಬ ಧೀಮಂತ ನಮ್ಮ ನೆಚ್ಚಿನ ನಾಯಕ ಮಾಜಿ ಸಚಿವರು ಆದಂತ ಸಿ ಚೆನ್ನಿಗಪ್ಪನವರು. ಅಂತ ಒಂದು ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಮಾಜಿ ಶಾಸಕರಾದಂತ ಸನ್ಮಾನ್ಯ ಪಿ ಆರ್ ಸುಧಾಕರ್ ಲಾಲ್ ಸಾಹೇಬರು ಅವರ ಜನಪ್ರಿಯತೆ ಆಗಿದೆ ಅಂತಂದ್ರೆ ಅವರು ಅರ್ಜಿ ಹಾಕಿದ್ರೆ ಅವ್ರಿಗೆ ಐವತ್ತು ಸಾವಿರ ಓಟ್ ಬೀಳ್ತದೆ. ಅವ್ರಿಗೆ ಅಷ್ಟು ಒಂದು ಜನಪ್ರಿಯತೆ ಈ ಕ್ಷೇತ್ರದಲ್ಲಿ ಇದೆ. ಅವರು ಸಮೇತ ಈ ಕೊರಟಗೆರೆ ಕ್ಷೇತ್ರ ಮೀಸಲು ಕ್ಷೇತ್ರಕ್ಕೆ ಐದು ವರ್ಷ ಶಾಸಕರಾಗಿ ಸೇವೆ ಸಲ್ಲಿಸಿದ್ದಾರೆ. ನಮ್ಮ ದುರಾದೃಷ್ಟವಶಾತ್ ಅವರು ಗೆಲ್ಲಬೇಕಿತ್ತು, ಅವರು ನಮ್ಮ ಜೊತೆ ಶಾಸಕರಾಗಿ ಇರಬೇಕಿತ್ತು, ಆದ್ರೂ ಆಗ್ಲಿಲ್ಲ, ತೊಂದರೆ ಇಲ್ಲ. ಆದ್ರೆ ನಾವಿಂತ ಸಂದರ್ಭದಲ್ಲಿ ನಿಖಿಲ್ ಕುಮಾರ್ ಅವರಿಗೆ ಕೇಳ್ಕೊಳ್ಳೋದೇನು ಅಂತಂದ್ರೆ, ನಮ್ಗೆ ವಿಧಾನಸೌಧಕ್ಕೆ ಕರೆಕ್ಟ್ ಆಗಿ ತೊಂಬತ್ತ ಎರಡು ಕಿಲೋಮೀಟರ್ ದೂರದಲ್ಲಿ ಕೊರಟಗೆರೆ ಟೌನ್ ಇದೆ. ಇದು ದೂರ ಅಂತ ಅಲ್ಲ. ಅಕಸ್ಮಾತ್ ಈ ಕೊರಟಗೆರೆ ಕ್ಷೇತ್ರ ಮುಂದಿನ ದಿನದಲ್ಲಿ ಮೀಸಲು ಹೋಗಿ ಸಾಮಾನ್ಯ ಕ್ಷೇತ್ರ ಆದ್ರೆ ದಯಮಾಡಿ ನಾವು ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಬೇಕು.
ನಿಮ್ಮನ್ನ ನಲವತ್ತರಿಂದ ಐವತ್ತು ಸಾವಿರ ಅಂತರದಲ್ಲಿ ಗೆಲ್ಲಿಸ್ಕೊಡೋ ಜವಾಬ್ದಾರಿನ ಕಾಂಗ್ರೆಸ್ ಕಾರ್ಯಕರ್ತರು ಸಮೇತ ನಮ್ಮ ಜೊತೆ ಸೇರಿ ಪಣ ತೊಟ್ಟು ನಿಮ್ಮನ್ನ ಗೆಲ್ಲಿಸ್ಕೊಡೋ ಅಂತ ಒಂದು ವಾಗ್ದಾನನ ಕೊರಟಗೆರೆ ಕ್ಷೇತ್ರದ ಎಲ್ಲ ಜನರೊಂದಿಗೆ ತಾನು ನಮ್ಗೆ ಒಂದು ಮಾತನ್ನ ಕೊಡ್ತಾ ಇದ್ದಾರೆ.
ಇವತ್ತು ವೈಜಾಗ್ ಸ್ಟೀಲ್ ಪ್ಲಾಂಟ್ ಅನ್ನ ಅವರು ಮತ್ತೆ ಪುನಶ್ಚೇತನಗೊಳಿಸಿರೋದ್ರಿಂದ ಅಲ್ಲಿ ಸಾವಿರಾರು ಕುಟುಂಬಗಳಿಗೆ ಇವತ್ತು ಜೀವನೋಪಾಯಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ಅವರ ಅವರ ಜೀವನಗಳು ಇವತ್ತು ಎಲ್ಲೋ ಒಂದ್ ಕಡೆ ನಮ್ಮ ಕ- ಕಥೆ ಮುಗೀತು ಅಂತಿದ್ದವ್ರಿಗೆ ಮತ್ತೊಮ್ಮೆ ಅವರು ಜೀವನವನ್ನ ಕಲ್ಪಿಸ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಹೇಳಿದ್ರು. ಅದರ ಜೊತೆಯಲ್ಲಿ ಹೇಳಿದ್ರು ನನಗೆ, ಬಹುಶಃ ನಿಮ್ಮ ಕುಮಾರಣ್ಣನವರೇನಾದ್ರು ಅಲ್ಲಿ ಕ್ಯಾಂಡಿಡೇಟ್ಗಳನ್ನ ಹಾಕಿದ್ರೆ ಒಂದ್ ಹತ್ತನೇ ಜನ ವೈಜಾಗಲ್ಲಿರೋರೆಲ್ಲ ಕೂಡ ಕುಮಾರಣ್ಣನ ಪರವಾಗಿ ಅವ್ರನ್ನೇ ಗೆಲ್ಲಿಸ್ತಾರೆ ಮಾತನ್ನ ಕೂಡ ಹೇಳಿದ್ರು. ಆದ್ರೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಕುಮಾರಣ್ಣನವರಿಗೆ ನಿರಂತರವಾಗಿ ಮಹಿಳೆಯರ ಪರವಾಗಿರ್ಬೋದು, ಯುವಕರ ಪರವಾಗಿರ್ಬೋದು, ಅವರ ಕಾರ್ಯಕ್ರಮಗಳನ್ನ ನೀವು ನೋಡಿ. ಇನ್ನು ನಾವೆಲ್ಲರೂ ಕೂಡ ನಮ್ಮ ಜವಾಬ್ದಾರಿ ಈಗ ಏನು ಪಕ್ಷದ ಸದಸ್ಯತ್ವವನ್ನ ಈಗಾಗಲೇ ಆ, ಇವತ್ತು ಚಾಲನೆಯನ್ನ, ಮೊನ್ನೆ ಚಾಲನೆಯನ್ನ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ಅವರು ಈಗಾಗಲೇ ಇಡೀ ರಾಜ್ಯದಲ್ಲಿ ಸುಮಾರು ಮೊದಲನೇ ಹಂತದಲ್ಲಿ ಸುಮಾರು ಐವತ್ತೆಂಟು ಕ್ಷೇತ್ರ ಕ್ಷೇತ್ರಗಳಿಗೆ ಈಗ ಭೇಟಿ, ಐವತ್ತೆಂಟು ದಿನ ನಿರಂತರವಾಗಿ ಅವರು ಟೂರನ್ನ ಮಾಡ್ತಕ್ಕಂಥದ್ದು, ಸಂಘಟನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಐವತ್ತೆಂಟು ದಿನ.
ಹಾಗಾಗಿ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಆ, ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಪಂಚರತ್ನ ಕಾರ್ಯಕ್ರಮ ಇಲ್ಲಿ ನಡೆದಂತ ಸಂದರ್ಭದಲ್ಲಿ ಕುಮಾರಣ್ಣನವರು ಬಂದಾಗ ಬಹುಶಃ ರಾತ್ರಿ ಮೂರು ಗಂಟೆ ಮೂರುವರೆ ಆದ್ರೂ ಕೂಡ ಸಾವಿರಾರು ಜನ ಇದ್ದಂಥದ್ದು. ಬಹುಶಃ ಆ ಒಂದು ಆ, ಸನ್ನಿವೇಶನ ಜ್ಞಾಪಿಸ್ಕೊಂಡ್ರೆ ನಿಜವಾಗ್ಲೂ ಕೂಡ ತಮ್ಮೆಲ್ಲರಿಗೂ ಕೂಡ ನಮ್ಮ ಕಾರ್ಯಕರ್ತರಿಗೆ ಕುಮಾರಣ್ಣನವರ ಬಗ್ಗೆ, ನಮ್ಮ ಪಕ್ಷದ ಬಗ್ಗೆ ಏನು ಪ್ರೀತಿ ಇದೆ ಅಂತಕ್ಕಂಥದ್ದು ನಿಜವಾಗ್ಲೂ ಆ ಸಂದರ್ಭದಲ್ಲಿ ಕುಮಾರಣ್ಣನವರು ನೋಡಿದ್ರು, ನಾವೆಲ್ಲರೂ ಕೂಡ ನೋಡಿದ್ವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ನಮ್ಮೆಲ್ಲರ ಜವಾಬ್ದಾರಿ. ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು, ಇಲ್ಲ ಈಗ ಸಂಘಟನೆಯನ್ನ ನಾವು ಹೆಚ್ಚಿನದಾಗಿ ಬೂತ್ ಮಟ್ಟದಲ್ಲಿ ಕೂಡ ಮಾಡಬೇಕು ಅಂತಕ್ಕಂಥದ್ದನ್ನ, ಅದಕ್ಕೆ ಹಿಂದಿನಿಂದಲೇ ನಾವೆಲ್ಲರೂ ಚಾಲನೆಯನ್ನ ಕೊಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ಅತ್ಯಂತ ಅಚ್ಚುಕಟ್ಟಾಗಿ ಆಗ್ಲಿಕ್ಕೆ ಸಹಕಾರ ನೀಡಿದಂತ ಎಲ್ಲ ನಮ್ಮ ಪಕ್ಷದ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಮತ್ತೆ ನಮ್ಮ ಯುವ ಅಧ್ಯಕ್ಷರು, ಮತ್ತೆ ಎಲ್ಲ ಪದಾಧಿಕಾರಿಗಳು ಮತ್ತು ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ಪಾದಾರ್ಪಣೆ ಮಾಡಿದ್ದಾರೆ. ಹಾಗಾಗಿ ಅವರ ಪಾದಸ್ಪರ್ಶದಿಂದ ಈ ಒಂದು ನಮ್ಮೆಲ್ಲರ ಮನಸ್ಸಿನಲ್ಲಿ ಚೈತನ್ಯದ ಚಿಲುಮೆಯಾಗಿ ನಾವು ನೀವೆಲ್ಲ ಹೆಚ್ಚಿನ ಹೋರಾಟವನ್ನು ಮಾಡುವ ಮುಖಾಂತರವಾಗಿ ಜೆಡಿಎಸ್ ಪಕ್ಷದ ಶಕ್ತಿಯನ್ನ ಬಲಪಡಿಸೋಣ.
ಸದಾ ಈ ಒಂದು ಸೇವೆಯಲ್ಲಿ ನಾವೆಲ್ಲ ಸಿದ್ಧರಿರ್ತೇವೆ ಅಂತ ಹೇಳ್ತಾ, ಮತ್ತೊಮ್ಮೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಮ್ಮ ಕೊರಟಗೆರೆ ಜನತೆಯ ಮಹಾಜನತೆಯ ಪರವಾಗಿ ಮತ್ತೊಮ್ಮೆ ಜಯಕಾರವನ್ನು ಹಾಕಬೇಕು ಅಂತ ಮತ್ತೊಮ್ಮೆ ಕೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರವಾಸ ಪ್ರಾಮುಖ್ಯತೆಯನ್ನ ಹೊಂದಿರತಕ್ಕಂಥದ್ದು. ಇಡೀ ಕರ್ನಾಟಕ ರಾಜ್ಯ ಇವತ್ತು ಜೆಡಿಎಸ್ ಪಕ್ಷ ಒಂದು ಒಳ್ಳೆಯ ಸಮಯದಲ್ಲಿ ಒಂದು ಪ್ರವಾಸವನ್ನ ಒಬ್ಬ ಯುವ ನೇತಾರರಾಗಿರ್ತಕ್ಕಂಥ ಪೂಜ್ಯ ದೇವೇಗೌಡರ ಮೊಮ್ಮಗ ಮತ್ತು ಕೇಂದ್ರ ಸರ್ಕಾರದ ಒಬ್ಬ ಪ್ರಭಾವ ಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಕುಮಾರಣ್ಣವರ ಸುಪುತ್ರರು ಮತ್ತು ಅತ್ಯಂತ ಸಂಸ್ಕೃತವಂತರು ಮತ್ತು ಒಬ್ಬ ಚಲನಚಿತ್ರ ನಟರಾಗಿ ಈ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥ ಇವರ ನೇತೃತ್ವದಲ್ಲಿ ನಮ್ಮ ಪಕ್ಷ ಇವತ್ತು ಒಂದು ತೀರ್ಮಾನವನ್ನು, ದೊಡ್ಡ ತೀರ್ಮಾನವನ್ನ ಮತ್ತು ಮಹತ್ವವಾಗಿರ್ತಕ್ಕಂಥ ತೀರ್ಮಾನವನ್ನ ಮಾಡಿ ಸುಮಾರು ಐವತ್ತೆಂಟು ಕ್ಷೇತ್ರಗಳಲ್ಲಿ ಐವತ್ತೆಂಟು ದಿನ ನೂರು ನೂರು ಕ್ಷೇತ್ರದಲ್ಲಿ ಇವರು ಪ್ರವಾಸವನ್ನ ಕೈಗೊಂಡಿರ್ತಕ್ಕಂಥದ್ದು. ತಾವು ಲೆಕ್ಕ ಹಾಕ್ಬೋದು, ಒಂದೊಂದು ದಿನಕ್ಕೆ ಎರಡೆರಡು ತಾಲೂಕು. ಈಗ ಯಾವ ಮಟ್ಟದಲ್ಲಿ ಅದನ್ನ ಪ್ಲಾನ್ ಮಾಡಿದ್ದಾರೆ ನಮ್ಮ ನಿಖಿಲ್ ಸರ್ ಅವರು, ಅದನ್ನ ತಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು. ಯಾತಕ್ಕೋಸ್ಕರ ಈಗಾಗಲೇ ಅವರ ಮನೆಯಲ್ಲಿ ಪ್ರಧಾನಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಸೆಂಟ್ರಲ್ ಮಂತ್ರಿಗಳಾಗಿದ್ದಾರೆ. ಅವರು ಇವಾಗ ಬೇಕಾಗಿರ್ತಕ್ಕಂಥದ್ದು ಈ ರಾಜ್ಯದ ಜನತೆಯ, ರೈತರ, ಬಡವರ ಒಂದು ಉದ್ಧಾರ ಆಗ್ಬೇಕು ಅಂತ ಹೇಳಿ ಈ ಒಂದು ತೀರ್ಮಾನವನ್ನು ತಗೊಂಡು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ನಮ್ಮ ಪಕ್ಷದ ಒಬ್ಬ ಆ, ನಾಯಕ ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಅವರು ಇವತ್ತು ಪ್ರವಾಸವನ್ನ ಹೊರಟಿದ್ದಾರೆ.